ಎಲ್ಲರಿಗೂ ನಮಸ್ಕಾರ. ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ಆಡಳಿತ ಕಾಲ ಆಗಿರುವಂಥ ಹದಿನೈದನೇ ಶತಮಾನದಲ್ಲಿ ವೈಭವದಿಂದ ಮಹಾನವಮಿಯ ದಿಬ್ಬವನ್ನು ಏನು ನಡೆಯುತ್ತಿರುವಂಥ ದಸರಾ ವೈಭವವನ್ನು ದೇಶ ವಿದೇಶದ ಮೂಲೆ ಮೂಲೆಗಳಿಗೆ ಒಂದು ರೀತಿ ತಲುಪಿಸುವಂತಾಗ್ತಿತ್ತು. ಆದರೆ ವಿಜಯನಗರ ಸಾಮ್ರಾಜ್ಯದ ಆ ಒಂದು ಪತನದ ಬಳಿಕನೂ ಕೂಡ ಅಲ್ಲಿ ಇರುವಂಥ ಸಿಂಹಾಸನ ಮೈಸೂರಿನ ಸಂಸ್ಥಾನದ ಆ ಒಂದು ಅರಸರಿಗೂ ಕೂಡ ಬಂದಿತ್ತು. ಯಾಕಂದರೆ ಅವಾಗಿನಿಂದಲೇ ಮೈಸೂರು ದಸರಾ ಆಚರಣೆ ಶುರುವಾಗಿತ್ತು. ಯಾವಂತ ನೋಡಬಹುದು ನೀವು, ಸಾವಿರದ ಆರುನೂರ ಹತ್ತರಲ್ಲಿ ಏನು ಮೈಸೂರಿನ ಅರಸರಾಗಿರುವಂಥ ಒಂದನೇ ರಾಜ ಒಡೆಯರ್ ಕಾಲದಲ್ಲಿ ವಿಜಯನಗರ ಪ್ರತಿನಿಧಿ ಶ್ರೀರಂಗರಾಯರು ಅವಾಗಿನ ರಾಜಧಾನಿಯಾಗಿರುವಂಥ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಹೋತ್ಸವಕ್ಕೆ ನಾಂದಿಯನ್ನು ಕೂಡ ಹಾಡಿದರು. ಏಕೆಂದರೆ ಇಲ್ಲಿಂದನೇ ಶುರುವಾಯಿತು ಹೇಳ್ಬೇಕಂದ್ರೆ. ಆದ್ರೂ ಕೂಡ ಆ ಒಂದು ಬಳಿಕ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಮುಮ್ಮಡಿ ಕೃಷ್ಣ ದೇವರಾಜ ಒಡೆಯರ ರಾಜಧಾನಿಯನ್ನ ಏನು ಮೈಸೂರಿಗೆ ಸ್ಥಳಾಂತರ ಮಾಡಿದ್ರಿಂದ ಅಲ್ಲಿನ ಒಂದು ರೀತಿ ದಸರಾವು ಕೂಡ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬಂದಿತ್ತು. ಎಲ್ಲಿಂದ ಪ್ರಾರಂಭವಾಗಿತ್ತು ನೋಡಿ, ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಬಂದಿತ್ತು. ಆದರೆ ರಾಜಾಡಳಿತದ ಕಾಲದಲ್ಲಿ ದಸರಾ ಜಂಬೂ ಸವಾರಿಯ ಮೆರವಣಿಗೆ ಅಂಬಾರಿಯಲ್ಲಿ ಒಂದು ರೀತಿ ರಾಜರು ಕುಳಿತುಕೊಂಡು ಬನ್ನಿ ಮಂಟಪಕ್ಕೆ ತೆರಳುತ್ತಾ ಇದ್ರು. ಆದರೆ ಏನಾಯ್ತಂದ್ರೆ ಯಾವಾಗ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅವಾಗಿನ ಪ್ರಧಾನಿಗಳಾಗಿರುವಂಥ ಇಂದಿರಾ ಗಾಂಧಿಯವರು ಏನು ರಾಜರುಗಳಿಗೆ ನೀಡಿರುವಂಥ ರಾಜಧನವನ್ನು ಕೂಡ ನಿಲ್ಲಿಸಿದರು. ಹಾಗೇನೆ ಅದರ ಜೊತೆಗೇನೆ ನೋಡಬಹುದು ನೀವು, ದಸರಾದ ಜಂಬೂ ಸವಾರಿಯ ಆ ಒಂದು ಮೆರವಣಿಗೆಯಲ್ಲಿನೂ ಕೂಡ ಅಂಬಾರಿಯಲ್ಲಿರುವಂಥ ರಾಜರು ಹೋಗಬಾರದು, ಅವರು ಕೂಡ ಸಾಮಾನ್ಯ ಪ್ರಜೆ ಎಂದು ಕೆಲವೊಂದಿಷ್ಟು ಜನ ಕನ್ನಡ ಪರ ಸಂಘಟನೆಗಳನ್ನು ವಾದಿಸ್ತಾ ಇದ್ರು. ಯಾಕಂದ್ರೆ ಎಲ್ಲರೂ ಸಾಮಾನ್ಯ ಪ್ರಜೆನೇ, ಎಲ್ಲಿ ಹೋಗಬಾರದವರು ಅಂತ ಹೇಳಿ. ಹಾಗಾಗಿ ಜೆ ಚಾಮರಾಜ ಒಡೆಯರು ಸ್ವತಂತ್ರ ಭಾರತದಲ್ಲಿ ನಾನು ಒಬ್ಬ ಸಾಮಾನ್ಯ ಪ್ರಜೆ, ಹಾಗಾಗಿ ನಾನು ಇನ್ನು ಮುಂದೆ ಅಂಬಾರಿಯಲ್ಲಿ ಕೂರುವುದಿಲ್ಲ, ಯಾಕಂದರೆ ಅರಮನೆಯ ಮುಖಾಂತರ ನಾನು ಮೆರವಣಿಗೆಯನ್ನೇ ನಡೆಸೋದಿಲ್ಲ, ಅರಮನೆಯಿಂದ ಮೆರವಣಿಗೆಯನ್ನೇ ನಡೆಸೋದಿಲ್ಲ ನಾನು ಅಂತ ಹೇಳಿದರು. ಯಾರವರು? ಜಯ ಚಾಮರಾಜ ಒಡೆಯರು. ಅರಮನೆಯಿಂದ ದಸರಾದ ಮೆರವಣಿಗೆಯನ್ನು ನಡೆಸೋದಿಲ್ಲ ನಾನು ಅಂತ ಹೇಳಿದರು. ಅಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ರು ಅವರು ಜಯ ಚಾಮರಾಜ ಒಡೆಯರು. ಆದ್ರೂ ಕೂಡ ನೋಡಬಹುದು ನೀವು, ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅಂದರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ರಾಜರು ಅಂಬಾರಿಯಲ್ಲಿ ಕುಳಿತುಕೊಂಡು ಜಂಬೂ ಸವಾರಿಯಲ್ಲೇ ಕೂತು ಮೆರವಣಿಗೆಯನ್ನು ಮಾಡಿದ್ದೇ ಕೊನೆಯದು. ಇಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ರು. ಏನು ಮಾಡಿದ್ರಿ? ಆದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿನೂ ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಏನು ದಸರಾ ಮೆರವಣಿಗೆಯನ್ನು ಮಾಡಲಿಕ್ಕೆ ಒಂದು ರೀತಿ ಒಡೆಯರು ಕೂಡ ಸಮ್ಮತಿಸಿದಾಗ ಕೆಲವೊಂದಿಷ್ಟು ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಸಂಪ್ರದಾಯವನ್ನು ಒಂದು ರೀತಿ ಮುಂದುವರಿಸಲಿಕ್ಕೆ ನಿರ್ಧಾರವನ್ನು ಕೂಡ ಕೈಗೊಂಡರು. ಯಾಕಂದ್ರೆ ಅಂತ ಒಂದು ಕಾರಣದ ಸಲುವಾಗಿ ಮರದ ಅಂಬಾರಿಯಲ್ಲಿ ಭುವನೇಶ್ವರಿಯ ಮೂರ್ತಿಯನ್ನ ಇಟ್ಟು ಆನೆಯ ಮೇಲೆ ಮೆರವಣಿಗೆಯನ್ನ ನಡೆಸುವುದರ ಮುಖಾಂತರ ಜನತಾ ದಸರಾವನ್ನು ಆಚರಣೆ ಮಾಡಿದರು. ಆದರೆ ನೀವು ಕೂಡ ನೋಡಬಹುದು, ಸೊ ಆ ಒಂದು ಜಿಲ್ಲೆಯವರೇ ಆಗಿರುವಂಥ ದಸರಾ ಪರಂಪರೆಯನ್ನ ಮುಂದುವರಿಸಬೇಕು ಎನ್ನುವಂಥ ಒಂದು ನಿರ್ಧಾರಕ್ಕೆ ಬಂದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಏನು ಸರ್ಕಾರದಿಂದಲೇ ರಾಜ್ಯ ವಂಶಸ್ಥರು ಏನು ಮನವೊಲಿಸಿಕೊಂಡು ಚಿನ್ನದ ಅಂಬಾರಿಯನ್ನು ಪಡೆದುಕೊಂಡು ದಸರಾ ಜಂಬೂ ಸವಾರಿಯ ಮೆರವಣಿಗೆಯನ್ನು ನಡೆಸಿದರು. ಆದರೆ ರಾಜರು ಆ ಒಂದು ಅಂಬಾರಿಯಲ್ಲಿ ಕೂತ್ಕೊಂಡಿದ್ದರಿಂದ ಆರಾಧ್ಯ ದೈವ ಚಾಮುಂಡೇಶ್ವರಿಯ ವಿಗ್ರಹವನ್ನು ಅಂಬಾರಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಮೆರವಣಿಗೆಯನ್ನು ನಡೆಸಿದರು. ಆದ್ರೂ ಕೂಡ ಅವತ್ತಿನ ದಿವಸ ಚೋಳ ಶೈಲಿಯಲ್ಲಿ ಚಾಮುಂಡೇಶ್ವರಿಯ ಒಂದು ವಿಗ್ರಹವನ್ನು ಕೂಡ ರೂಪಿಸಲಾಯಿತು, ನೋಡಬಹುದು ನೀವು. ಹಾಗಾಗಿ ಆ ಒಂದು ಅರಮನೆಯ ದರ್ಬಾರ್ ಹಾಲ್ನಲ್ಲಿ ಸರ್ಕಾರದಿಂದ ಒಂದು ರೀತಿ ಸಂಗೀತದ ಕಾರ್ಯಕ್ರಮವನ್ನು ಕೂಡ ನಡೆಸಿದರು. ಹೇಳ್ಬೇಕಂದ್ರೆ ಸಂಗೀತದ ಕಾರ್ಯಕ್ರಮವನ್ನು ನಡೆಸಿದರು. ಹಾಗೇನೆ ಆ ಒಂದು ದೇವರಾಜ ಅರಸರವರು ಕೂಡ ಭಾಗವಹಿಸಿದ್ರು. ಆ ಒಂದು ಭಾಗವಹಿಸಿದ ಸಂದರ್ಭದಲ್ಲಿ ನಾಡ ಹಬ್ಬದ ಹೊಸ ಸಂಪ್ರದಾಯಕ್ಕೆ ಡಿ ದೇವರಾಜ ಅರಸರವರು ಮೊದಲಿಗರಾದರು. ಆದರೆ ಸಾವಿರದ ಒಂಬೈನೂರ ತೊಂಬತ್ತು ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಚೋಳ ಶೈಲಿಯ ಆ ಒಂದು ಚಾಮುಂಡೇಶ್ವರಿಯ ವಿಗ್ರಹವನ್ನ ಚಿನ್ನದ ಅಂಬಾರಿಯನ್ನ ಇಟ್ಕೊಂಡು ಮೆರವಣಿಗೆಯನ್ನ ಮಾಡಲಾಗ್ತು. ಆದರೆ ಈಗಾದ್ರೂ ಕೂಡ ನಾಡ ಜನರ ಏನು ಭಾವನಾತ್ಮಕ ನಂಟನಾಗಿರುವಂಥ ದಸರಾದಲ್ಲಿನೂ ಕೂಡ ಜಂಬೂ ಸವಾರಿಯನ್ನು ವೀಕ್ಷಿಸಲಿಕ್ಕೆ ರಾಜ ಇಲ್ಲದೆ, ದೇಶ ಇಲ್ಲದೆ, ವಿದೇಶಗಳಿಂದಲೂ ಕೂಡ ಲಕ್ಷಾಂತರ ಜನರು ಆಗಮಿಸುವುದರ ಮುಖಾಂತರ ಕಣ್ಣು ತುಂಬಿಕೊಳ್ತಾರೆ. ಸಾಕಷ್ಟು ಪ್ರಮಾಣದಲ್ಲಿ ಜನ ಬರ್ತಾರೆ. ಅವಾಗ ಡಾಕ್ಟರ್ ರಾಜ್ಕುಮಾರಿಂದ ಆ ಒಂದು ಉದ್ಘಾಟನೆಯನ್ನ ಶುರು ಮಾಡಿದ್ರು. ಏನಂದ್ರೆ ರಾಜರ ಬಳಿಕ ಸರ್ಕಾರದಿಂದಲೇ ನಾಡ ಹಬ್ಬ ದಸರಾ ಹಬ್ಬವನ್ನು ಆಚರಿಸಿಕೊಂಡು ಬರ್ತಾ ಇದ್ರು. ಆದರೆ ಅವಾಗ ಉದ್ಘಾಟನೆ ಮಾಡ್ಕೊಂಡು ಬರುವಂಥ ಒಂದು ಸಂಪ್ರದಾಯ ಇರಲಿಲ್ಲ ಹೇಳಬೇಕಾದ್ರೆ. ಆದರೆ ವಿಜಯದಶಮಿಯ ಮೊದಲನೇ ದಿನ ಚಾಮುಂಡಿ ಬೆಟ್ಟ ಆಗಿರ್ಬೋದು, ಹಾಗೇನೆ ಅರಮನೆಯಲ್ಲಿ ಸ್ಥಳೀಯವಾಗಿಯೇ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಆದರೆ ದಸರಾ ಕಾರ್ಯಕ್ರಮವನ್ನು ಕೂಡ ಆರಂಭವಾಗ್ತಿತ್ತು. ಏನಂದ್ರೆ ಜಂಬೂ ಸವಾರಿಯ ಮೆರವಣಿಗೆಯ ದಿನನೂ ಕೂಡ ಅವಾಗಿನ ಮುಖ್ಯಮಂತ್ರಿಗಳು ಭಾಗವಹಿಸುವುದರ ಮುಖಾಂತರ ಚಿನ್ನದ ಅಂಬಾರಿಯನ್ನು ಪುಷ್ಪಾರ್ಚನೆ ಮಾಡುವಂಥದ್ದನ್ನ ಬಹಳ ವಾಡಿಕೆಯಾಗಿತ್ತು ಹೇಳಬೇಕಾದ್ರೆ, ಬಹಳ ಅಪಾರ ಪ್ರಮಾಣದಲ್ಲಿ. ಆದರೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಏನು ನೆರೆಯ ಮಹಾರಾಷ್ಟ್ರದಲ್ಲಿ ಬರುವಂಥ ಲಾತೂರಿನಲ್ಲಿ ಭೂಕಂಪವಾದಂತಹ ಒಂದು ಸಂದರ್ಭದಲ್ಲಿನೂ ಕೂಡ ಅವಾಗಲೂ ಕೂಡ ದಸರಾ ಆಚರಣೆ ಮಾಡಬಾರದು ಎನ್ನುವಂಥ ಒಂದು ಕೂಗು ಎದ್ದಿತ್ತು ಹೇಳಬೇಕಾದ್ರೆ. ಆದರೆ ಅವಾಗಿನ ಮುಖ್ಯಮಂತ್ರಿಗಳಾಗಿರುವಂಥ ವೀರಪ್ಪ ಮೊಯ್ಲಿಯವರ ಅವರ ಒಂದು ಸಂಪ್ರದಾಯಬದ್ಧವಾಗಿ ಏನು ನಡೆದು ಬಂದಿರುವಂಥ ಒಂದು ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವಂಥದ್ದು ಒಂದು ರೀತಿ ನಾಡ ಹಬ್ಬವಾಗಿರುವಂಥ ದಸರಾ ಹಬ್ಬವನ್ನು ನಿಲ್ಲಿಸಬಾರದು ಎನ್ನುವಂಥ ಒಂದು ನಿರ್ಧಾರಕ್ಕೂ ಕೂಡ ಬಂದಿದ್ರು. ಆದರೆ ಆ ಒಂದು ಸಂದರ್ಭದಲ್ಲಿ ಕನ್ನಡದ ವರನಟನಾಗಿರುವಂಥ ಡಾಕ್ಟರ್ ರಾಜ್ಕುಮಾರ್ ಅವರನ್ನೇ ದಸರಾ ಉದ್ಘಾಟನೆಗೆ ಆಗಮಿಸುವುದರ ಮುಖಾಂತರ ಆ ಒಂದು ವಿರೋಧವನ್ನು ಕೂಡ ತಕ್ಷಣ ಕಾಣಿಸಿದರು. ನೋಡ್ಬೋದು ಎಲ್ಲರೂ ಕೂಡ ಅವಾಗಿನ ಸಂಪ್ರದಾಯದಲ್ಲಿ ಹೇಗಿತ್ತು ಎನ್ನುವಂಥದ್ರಲ್ಲಿ. ಅವಾಗಿನಿಂದಲೂ ಕೂಡ ಈ ಒಂದು ದಸರಾ ಉದ್ಘಾಟನೆಗೆ ಅತಿಥಿಗಳನ್ನ ಆಹ್ವಾನಿಸುವುದರ ಮುಖಾಂತರ ಒಂದು ರೀತಿಯ ಸಂಪ್ರದಾಯವನ್ನು ಕೂಡ ಶುರುವಾಯಿತು. ಆದರೆ ಮುಖ್ಯಮಂತ್ರಿಗಳು ಜಂಬೂ ಸವಾರಿಯ ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಿದ್ರು. ಏನು ಎಚ್ ಡಿ ದೇವೇಗೌಡವರು ಮುಖ್ಯಮಂತ್ರಿ ಆದಾಗ ಏನು ದಸರಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಭಾಗವಹಿಸುವುದರ ಮುಖಾಂತರ ಒಂದು ರೀತಿ ಆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೂ ಕೂಡ ಮುಖ್ಯಮಂತ್ರಿಗಳು ಆಗಮಿಸುವಂಥದ್ದು ಕೂಡ ಆರಂಭವಾಯಿತು. ಆದರೆ ಕೆಲವೊಂದಿಷ್ಟು ಐವರು ಮಹಿಳೆಯರಿಗೆ ಆ ಒಂದು ದಸರಾ ಉತ್ಸವದಲ್ಲಿ ಒಂದು ರೀತಿ ಅವಕಾಶವನ್ನು ಕೂಡ ನೀಡಲಾಗುವಂಥದ್ದು. ಇವಾಗ ಹೇಳ್ಬೇಕಂದ್ರೆ ಏನಂದ್ರೆ ನಾಡ ಹಬ್ಬ ದಸರಾ ಹಬ್ಬವನ್ನ ಏನು ಉದ್ಘಾಟನೆ ಮಾಡುವಂತ ಗೌರವ ಇಲ್ಲಿವರೆಗೂ ಕೂಡ ಮಹಿಳೆಯರಿಗೆ ಸಿಕ್ಕಿರುವಂಥದ್ದು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಸಂಗೀತವನ್ನು ವಿದುಷಿ ಗಂಗೂಬಾಯಿ ಹಾನಗಲ್ರವರು ದಸರಾ ಹಬ್ಬವನ್ನು ಕೂಡ ಉದ್ಘಾಟಿಸಿದರು. ಅವರು ಒಬ್ಬರು ಭಾಗವಹಿಸಿರುವಂಥ ಪ್ರಥಮ ಮಹಿಳೆ. ಆದರೆ ಎರಡು ಸಾವಿರದ ಒಂದರಲ್ಲಿ ಖ್ಯಾತ ನಟಿಯರಾಗಿರುವಂಥ ಬಿ ಸರೋಜಾದೇವಿಯವರು ಕೂಡ ಉದ್ಘಾಟಿಸಿದರು. ಆನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ಫೋಸಿಸ್ನ ಸುಧಾಮೂರ್ತಿಯವರು ಉದ್ಘಾಟಿಸಿದರು. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದ್ರೌಪದಿ ಮುರ್ಮುರವರು ಕೂಡ ಈ ಒಂದು ದಸರಾ ಹಬ್ಬಕ್ಕೆ ಚಾಲನೆಯನ್ನು ಕೂಡ ನೀಡಿದರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲೇಖಕಿಯರಾಗಿರುವಂಥ ಭಾನು ಮುಷ್ತಾಕ್ ಅವರಿಗೂ ಕೂಡ ಒಂದು ರೀತಿ ಅವಕಾಶವನ್ನು ಕೂಡ ಲಭಿಸಿರುವಂಥದ್ದು. ಆದರೆ ಸಾಮಾನ್ಯವಾಗಿ ಏನಂದ್ರೆ ಧಾರ್ಮಿಕ ಸಾಹಿತ್ಯದ ವಲಯಕ್ಕೂ ಕೂಡ ಒಂದು ರೀತಿ ಆದ್ಯತೆಯನ್ನು ಕೂಡ ನೀಡಲಾಗುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಹೇಳಬೇಕಂದ್ರೆ ಬಿಜೆಪಿ ಪಕ್ಷ ಅಧಿಕಾರದಲ್ಲಿದ್ದಾಗ ಧಾರ್ಮಿಕ ವಲಯದವರನ್ನ ಹಾಗೂ ಕಾಂಗ್ರೆಸ್ ಅಧಿಕಾರದಲ್ಲಿರುವಾಗ ಚಿಂತಕರು, ಬರಹಗಾರರನ್ನ ದಸರಾ ಉದ್ಘಾಟನೆಗೆ ಆಯ್ಕೆಯನ್ನ ಮಾಡ್ಕೊಂಡು ಬಂದಿರುವಂಥದ್ದು. ಆದರೆ ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಒಂದು ಅವಧಿಯಲ್ಲಿನೂ ಕೂಡ ಎರಡ್ ಸಾವಿರದ ಎಂಟರಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ, ಎರಡ್ ಸಾವಿರದ ಒಂಬತ್ತರಲ್ಲಿ ಆರ್ಟ್ ಆಫ್ ಲಿವಿಂಗ್ನ ಶ್ರೀ ಶ್ರೀ ರವಿಶಂಕರ್ ಗುರೂಜಿ, ಎರಡ್ ಸಾವಿರದ ಹತ್ತರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ಆನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿ, ಹಾಗೆಯೇ ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಜಯಪುರದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ, ಆನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾಹಿತಿಗಳಾಗಿರುವಂಥ ಎಸ್ ಎಲ್ ಭೈರಪ್ಪರವರಾಗಿರಬಹುದು. ಆನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಯದೇವ್ ಆಸ್ಪತ್ರೆಯ ನಿರ್ದೇಶಕರಾಗಿರುವಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರಾಗಿರಬಹುದು. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಜಿ ಸಿ ಎಂ ಎಸ್ ಎಂ ಕೃಷ್ಣರವರು ಕೂಡ ಆಗಿರಬಹುದು. ಇವರೆಲ್ಲರೂ ಕೂಡ ನಾಡಹಬ್ಬವನ್ನು ಉದ್ಘಾಟಿಸಿದರು. ಆದರೆ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಏನು ಎಚ್ ಡಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿರುವಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ಇನ್ಫೋಸಿಸ್ನ ಪ್ರತಿಷ್ಠಾಪನೆಯ ಒಂದು ಮುಖ್ಯಸ್ಥರಾಗಿರುವಂತಹ ಸುಧಾಮೂರ್ತಿಯವರು ಕೂಡ ಮೈಸೂರಿನ ದಸರಾವನ್ನು ಕೂಡ ಉದ್ಘಾಟನೆ ಮಾಡಿದರು. ಆದರೆ ಕಾಂಗ್ರೆಸ್ನ ಆಡಳಿತಾವಧಿಯಲ್ಲಿ ಏನು ಎರಡ್ ಸಾವಿರದ ಹದಿಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿಯ ಪುರಸ್ಕೃತರಾಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರಾಗಿರಬಹುದು. ಆನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಟಕಕಾರರಾಗಿರುವಂಥ ಗಿರೀಶ್ ಕಾರ್ನಾಡ್ ಆಗಿರಬಹುದು. ಹಾಗೆಯೇ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಗತಿಪರ ರೈತ ಎಚ್ ಡಿ ಕೋಟೆಯ ಪುಟ್ಟಯ್ಯ ಆಗಿರಬಹುದು. ಆನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಕವಿಗಳಾಗಿರುವಂಥ ಚನ್ನವೀರ್ ಕಣವಿಯವರಾಗಿರಬಹುದು. ಆನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಸಾಹಿತಿಗಳಾಗಿರುವಂಥ ಕೆ ಎಸ್ ನಿಸಾರ್ ಅಹಮದ್ ಅವರಾಗಿರಬಹುದು. ಇವರೆಲ್ಲರೂ ಕೂಡ ಉದ್ಘಾಟನೆಯನ್ನ ಮಾಡಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಗೀತದ ನಿರ್ದೇಶಕ ಹಂಸಲೇಖ, ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಹಿತಿಗಳಾಗಿರುವಂಥ ಹಂಪನ ಅವರು ಕೂಡ ನಾಡಹಬ್ಬ ದಸರಾ ಹಬ್ಬಕ್ಕೆ ಒಂದು ಚಾಲನೆಯನ್ನು ಕೂಡ ನೀಡಿದರು. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲೇಖಕಿಯರಾಗಿರುವಂಥ ಭಾನು ಮುಷ್ತಾಕ್ ಅವರನ್ನ ಆಯ್ಕೆಯನ್ನ ಕೂಡ ಮಾಡಲಾಗುವಂಥದ್ದು. ಅಲ್ಲದೆ ಸ್ವಾತಂತ್ರ್ಯ ಹೋರಾಟಗಾರರಾಗಿರುವಂಥ ಎಂ ಎನ್ ಜೋಯಿಸ್ ರವರಾಗಿರಬಹುದು, ಹಾಗೆಯೇ ಶಿಕ್ಷಣದ ತಜ್ಞ ಎಚ್ ನರಸಿಂಹಯ್ಯ ಆಗಿರಬಹುದು, ಆನಂತರ ಗಾಂಧಿವಾದಿ ಜಿ ನಾರಾಯಣವರಾಗಿರಬಹುದು, ಆನಂತರ ಆದಿಚುಂಚನಗಿರಿಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರಾಗಿರಬಹುದು, ನಟ ಅಂಬರೀಷ್ ಅವರಾಗಿರಬಹುದು, ನಟಿ ಬಿ ಸರೋಜದೇವಿ ಆಗಿರಬಹುದು. ಇವರೆಲ್ಲರೂ ಕೂಡ ಸೇರಿದಂತೆ ಹಲವರಿಗೆ ದಸರಾ ಉತ್ಸವವನ್ನು ಮಾಡುವಂತ ಒಂದು ಅವಕಾಶವನ್ನು ಕೂಡ ಸಿಕ್ಕಿರುವಂತದ್ದು. ಆದರೆ ಎರಡ್ ಸಾವಿರದ ಎರಡರಲ್ಲಿ ಏನು ವಿಜ್ಞಾನಿಗಳಾಗಿರುವಂತಹ ಪ್ರೊ ಸಿ ಎನ್ ಆರ್ ರಾವ್ ಆಗಿರಬಹುದು, ಇವರು ಕೂಡ ಈ ಒಂದು ದಸರಾ ಹಬ್ಬವನ್ನು ಉದ್ಘಾಟಿಸಬೇಕಾಗಿದ್ರು. ಅವರು ಕೂಡ ಒಂದು ಯಾವುದೇ ರೀತಿಯ ಕಾರಣದಿಂದ ಗೈರರಾಗಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥ ನಾಡಹಬ್ಬ ದಸರಾ ಹಬ್ಬ ಹಾಗೂ ವಿಜಯದಶಮಿಯ ಹಾರ್ದಿಕವಾದಂಥ ಶುಭಾಶಯಗಳು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.